ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Diya all in channel ಗೆ ಸ್ವಾಗತ. ನಾನು ಈ channel ನಲ್ಲಿ ಸಂಪೂರ್ಣ Mahabharat ಕಥೆಯನ್ನು ಹೇಳುತ್ತೇನೆ. ನೀವು Mahabharat ಕಥೆಯನ್ನು ತಿಳಿದುಕೊಳ್ಳಿ. ಹಿಂದಿನ ಸಂಚಿಕೆಯಲ್ಲಿ ಆರನೆಯ ಕಥೆಯ ಬಗ್ಗೆ ತಿಳಿದುಕೊಂಡಿದ್ದೆವು. ಈ ದಿನ ಉತ್ತುಂಕನ ಗುರುಭಕ್ತಿಯ ಬಗ್ಗೆ ತಿಳಿದುಕೊಳ್ಳೋಣ. ಪ್ಲೀಸ್ ಎಲ್ಲರೂ Diya all in channel ಗೆ ಸಬ್ಸ್ಕ್ರೈಬ್ ಮಾಡಿ. ಉತ್ತುಂಕನ ಗುರುಭಕ್ತಿ. ಈ ಉತ್ತುಂಕನು ಯಾರೆಂದರೆ ವೇದ ಮಹರ್ಷಿಗಳ ಶಿಷ್ಯ. ಈ ವೇದರು ಯಾರೆಂದರೆ ಧೌಮ್ಯ ಮಹರ್ಷಿಗಳ ಶಿಷ್ಯರಲ್ಲೇ ಪ್ರಸಿದ್ಧರಾದವರು ಈ ವೇದರು. ಅವರು ಧೌಮ್ಯರ ಹತ್ತಿರ ವಿದ್ಯಾಭ್ಯಾಸ ಮುಗಿಸಿ ತಮ್ಮ ಊರಿಗೆ ಅಂದರೆ ತಮ್ಮ ಗ್ರಾಮಕ್ಕೆ ಹೋಗಿ ಅಲ್ಲಿಯೇ ನೆಲೆಸಿ ಅಲ್ಲಿ ಒಂದು ತಮ್ಮದೇ ಆದ ವಿದ್ಯಾಕೇಂದ್ರವನ್ನು ಸ್ಥಾಪಿಸಿದರು. ಆ ವಿದ್ಯಾಕೇಂದ್ರ ಅಂದರೆ ಅದು ಗುರುಕುಲ. ಈ ಗುರುಕುಲದಲ್ಲಿ ಹಲವಾರು ವಿದ್ಯಾರ್ಥಿಗಳು ಲಾಭವನ್ನು ಪಡೆದುಕೊಳ್ಳುತ್ತಾರೆ. ಅದರಲ್ಲಿ ಈ ಉತ್ತುಂಕನೆಂಬ ವಿದ್ಯಾರ್ಥಿಯು ಸಹ ಒಬ್ಬನಾಗಿದ್ದನು. ಈ ಉತ್ತುಂಕನು ತನ್ನ ಎಲ್ಲ ವಿದ್ಯಾಭ್ಯಾಸವನ್ನು ಮುಗಿಸಿದ ನಂತರ ತನ್ನ ಗುರುಗಳಾದ ವೇದರಿಗೆ ಏನಾದರೂ ಗುರುದಕ್ಷಿಣೆಯನ್ನು ಕೊಡಬೇಕೆಂದು ಯೋಚಿಸುತ್ತಾನೆ. ಆದರೆ ವೇದರು ಯಾವ ಶಿಷ್ಯರಿಂದಲೂ ಗುರುದಕ್ಷಿಣೆಯನ್ನು ಸ್ವೀಕರಿಸುತ್ತಿರಲಿಲ್ಲ. ಆದರೂ ಈ ಉತ್ತುಂಕನು ಗುರುಗಳ ಹತ್ತಿರ ಹೋಗುತ್ತಾನೆ. ಗುರುಗಳಿಗೆ ವಂದಿಸುತ್ತಾನೆ. ಆಗ ಉತ್ತುಂಕನ ಗುರುಗಳನ್ನು ಕೇಳುತ್ತಾರೆ, ಗುರುಗಳೇ, ನಾನು ನಿಮಗೆ ಏನಾದರೂ ಗುರುದಕ್ಷಿಣೆಯನ್ನು ಕೊಡಬೇಕೆಂದಿದ್ದೇನೆ ಅಂದಾಗ ಗುರುಗಳು ಹೇಳುತ್ತಾರೆ, ಮಗು, ಗುರುದಕ್ಷಿಣೆ ನನಗೆ ಬೇಡ. ಈಗ ನಿನ್ನ ವಿದ್ಯಾಭ್ಯಾಸ ಮುಗಿದಿದೆ. ನೀನು ಇನ್ನು ಸಮಾಜಕ್ಕೆ ಒಳ್ಳೆಯದಾಗುವ ಕಾರ್ಯವನ್ನು ಮಾಡು. ಕಲಿತ ವಿದ್ಯೆಯನ್ನು ಮರೆಯದೆ ಸದಾ ಕೆಲಸದಲ್ಲಿರು. ನಿನಗೆ ಮಂಗಳವಾಗಲಿ ಎಂದು ಹಾರೈಸುತ್ತಾರೆ. ಆಗ ಉತ್ತುಂಕನು ಹೇಳುತ್ತಾನೆ, ನಿಮ್ಮ ದಯೆಯಿಂದಲೇ ನಾನು ಮಾನವನಾದೆ, ವಿದ್ಯೆ ಕಲಿತೆ, ನಾನು ನಿಮಗೆ ಗುರುದಕ್ಷಿಣೆಯನ್ನು ಕೊಡಲೇಬೇಕು ಎಂದಾಗ ಮತ್ತೆ ಗುರುಗಳು ಹೇಳುತ್ತಾರೆ, ನೀನು ಉತ್ತಮ ಪ್ರಜೆಯಾದರೆ ಅದೇ ನನಗೆ ನೀನು ಕೊಡುವ ಗುರುದಕ್ಷಿಣೆ ಆಗುವುದು ಎಂದಾಗ ಉತ್ತುಂಕನು ಗುರುಗಳನ್ನು ಬಿಡುವುದೇ ಇಲ್ಲ. ಇಲ್ಲ ಗುರುಗಳೇ, ನಾನು ಕೊಡಬೇಕು ಎನ್ನುತ್ತಾನೆ. ಆಗ ಗುರುಗಳು ಹೇಳುತ್ತಾರೆ, ನನಗೆ ಬೇಡ, ನೀನು ಹೋಗಿ ನನ್ನ ಪತ್ನಿಯನ್ನು ಕೇಳಿ ನೋಡು ಎಂದಾಗ ಉತ್ತುಂಕನು ಗುರುಗಳಿಗೆ ವಂದಿಸಿ ಹೋಗಿ ಗುರುಗಳು ಪತ್ನಿಯ ಹತ್ತಿರ ಹೋಗಿ ವಂದಿಸಿ, ತಾಯಿ, ನನ್ನ ವಿದ್ಯಾಭ್ಯಾಸ ಮುಗಿದಿದೆ, ನೀನು ನನ್ನನ್ನು ಸಾಕಿದ್ದೀರಿ, ಸಲಹಿದ್ದೀರಿ, ನಾನು ಗುರುದಕ್ಷಿಣೆ ಅರ್ಪಿಸಲೇಬೇಕು, ನಿಮ್ಮ ಆಸೆ ಏನು ಎಂದು ಉತ್ತುಂಕನು ಗುರುಗಳ ಪತ್ನಿಯನ್ನು ಕೇಳಿದಾಗ ಅವಳು ಸಹ ಹಾಗೆಯೇ ಹೇಳುತ್ತಾಳೆ, ನೀನು ನನ್ನ ಮಗನಂತೆ ಉಳಿದು ಸೇವೆ ಮಾಡಿದ್ದೀಯಾ ಮಗನೇ, ಅದೇ ನೀನು ನನಗೆ ಕೊಟ್ಟ ಗುರುದಕ್ಷಿಣೆಯಾಗಿದೆ, ಮತ್ತೇನು ಬೇಡ ಎನ್ನುತ್ತಾಳೆ. ಆಗ ಮತ್ತೆ ಉತ್ತುಂಕನು ಬಹಳ ಒತ್ತಾಯಿಸುತ್ತಾನೆ. ಆಗ ಗುರುಪತ್ನಿ ಹೇಳುತ್ತಾಳೆ, ನಾನು ಇಂದಿಗೆ 4 ದಿನಗಳಲ್ಲಿ ಸುಮಂಗಲಿಯರನ್ನು ಆಹ್ವಾನಿಸಿದ್ದೇನೆ, ಅದಕ್ಕೆ ನಾನು ಬರೀ ಕಿವಿಯಲ್ಲಿ ಇರಬಾರದು. ಅದಕ್ಕೆ ನೀನು ಪೌಷರಾಜನ ಪತ್ನಿಯ ಹತ್ತಿರ ಉತ್ತಮ ಓಲೆಗಳಿವೆ, ಅದನ್ನು ತಂದು ಕೊಡುವೆಯಾ ಎಂದಳು.
ಆಗ ಉತ್ತುಂಕನು ಅವಳಿಗೆ ವಂದಿಸಿ ಪೌಷ್ಯರಾಜದ ಕಡೆಗೆ ಹೊರಟು ಹೋದನು. ಪೌಷ್ಯರಾಜನಿಗೆ ಆಶೀರ್ವಾದ ನೀಡಿದ ನಂತರ ಉತ್ತುಂಕ ತನ್ನ ಬಗ್ಗೆ ಎಲ್ಲ ರಾಜನಿಗೆ ನಡೆದ ಘಟನೆಯನ್ನು ಹೇಳುತ್ತಾನೆ. ನಿನ್ನ ಪತ್ನಿಯ ಓಲೆಗಳನ್ನು ನನ್ನ ಗುರುಗಳ ಪತ್ನಿ ಬಯಸಿದ್ದಾರೆ, ಅದನ್ನೇ ನಾನು ಗುರುದಕ್ಷಿಣೆಯಾಗಿ ನೀಡಬೇಕು ಎಂದು ಕೇಳಿದಾಗ ಪೌಷ್ಯರಾಜ ಋಷಿಕುಮಾರ ಹೇಳುತ್ತಾನೆ, ಉತ್ತುಂಕ, ನನ್ನ ಪತ್ನಿಯ ಅವಶ್ಯವಾಗಿ ಓಲೆಗಳನ್ನು ನಿನಗೆ ಕೊಡುತ್ತಾಳೆ, ನೀನೇ ಹೋಗಿ ಕೇಳಿ ತೆಗೆದುಕೋ ಎಂದಾಗ ಉತ್ತುಂಕ ರಾಜನ ಪತ್ನಿಯ ಹತ್ತಿರಕ್ಕೆ ಹೋಗಿ ತನ್ನ ನಡೆದ ಘಟನೆಗಳನ್ನು ಎಲ್ಲ ಹೇಳುತ್ತಾನೆ. ಅವಳು ಬಹಳ ಆನಂದದಿಂದ ಓಲೆಗಳನ್ನು ಕೊಟ್ಟು ಪೂಜ್ಯರಿಗೆ ನನ್ನ ವಂದನೆಗಳನ್ನು ಅರ್ಪಿಸಿ ಎಂದು ಓಲೆಗಳನ್ನು ಕೊಡುತ್ತಾಳೆ. ಹಾಗೆಯೇ ಈ ಓಲೆಗಳು ಮೂರು ಲೋಕದಲ್ಲಿಯೇ ಪ್ರಸಿದ್ಧವಾದವು. ತಕ್ಷಕ ಎಂಬ ಸರ್ಪರಾಜನು ಇದನ್ನು ಅಪಹರಿಸಲು ಬಯಸಿದ್ದನು. ಅದಕ್ಕಾಗಿ ನೀನು ಸುರಕ್ಷಿತವಾಗಿ ಗುರುಗಳ ಪತ್ನಿಗೆ ಕೊಡು, ಸದಾ ಎಚ್ಚರದಿಂದ ತೆಗೆದುಕೊಂಡು ಹೋಗು ಎಂದಳು. ಯಾರೂ ಇಲ್ಲದ ಅಡವಿಯಲ್ಲಿ ಉತ್ತುಂಕನು ಬರುವಾಗ ಒಬ್ಬ ಸನ್ಯಾಸಿ ಆಗಾಗ ಕಾಣಿಸಿಕೊಂಡನು. ಒಮ್ಮೆ ಸಮೀಪ, ಒಮ್ಮೆ ದೂರ, ಹೀಗೆ ಕಾಣುತ್ತಿದ್ದನು. ಸಂಜೆಯ ಹೊತ್ತಲ್ಲಿ ಉತ್ತುಂಕ ಓಲೆಗಳನ್ನು ನದಿಯ ದಂಡೆಯ ಮೇಲಿಟ್ಟು ನದಿಯಲ್ಲಿ ಇಳಿದಾಗ ಆ ಸನ್ಯಾಸಿ ಅದನ್ನೆತ್ತಿಕೊಂಡು ಓಡಿಹೋದನು. ಓಲೆಗಳನ್ನು ತೆಗೆದುಕೊಂಡು ಓಡಿ ಹೋಗುವುದನ್ನು ಉತ್ತುಂಕನು ಗಮನಿಸಿ ಸನ್ಯಾಸಿಯ ಬೆನ್ನ ಹಿಂಬಾಲಿಸಿಯೇ ಓಡಿ ಹೋದನು. ಆಗ ಆ ತಕ್ಷಕ ಹಾವಿನ ರೂಪ ತಾಳಿ ಬಿಲವನ್ನು ಸೇರಿ ಹಾಗೆಯೇ ಪಾತಾಳ ಲೋಕವನ್ನು ಸೇರಿದ. ತಕ್ಷಕನನ್ನು ಉತ್ತುಂಕ ವಿವಿಧ ರೀತಿಯಿಂದ ಹೊಗಳಿ ಬೇಡಿಕೊಂಡನು. ಗುರುಪತ್ನಿಗೆ ಕೊಡಬೇಕಾದ ಓಲೆಗಳು ಅವು ಎಂದು ಕೇಳಿಕೊಂಡನು, ಬೇಡಿಕೊಂಡನು. ತಕ್ಷಕ ಬರಲೇ ಇಲ್ಲ. ಆಗ ಸಿಟ್ಟಿನಿಂದ ಉತ್ತುಂಕ ಅಗ್ನಿದೇವನನ್ನು ಪ್ರಾರ್ಥಿಸಿ ಸರ್ಪಲೋಕವನ್ನು ಸುಟ್ಟು ಬಿಡು ಎಂದು ಹೇಳಿದನು. ಅಗ್ನಿಯು ಪಾತಾಳವನ್ನು ಸುಡಲಾರಂಭಿಸಿದನು. ಅದಕ್ಕೆ ಹೆದರಿದ ತಕ್ಷಕ ಓಲೆಗಳನ್ನು ಕೊಟ್ಟನು. ಆಗ ಉತ್ತುಂಕ ಅಗ್ನಿಯನ್ನು ವಿನಂತಿಸಿ ಸುಡುವುದನ್ನು ನಿಲ್ಲಿಸಿದ. ನಂತರ ಉತ್ತುಂಕ ಆಶ್ರಮದ ಕಡೆ ಬಂದನು. ಇದೆಷ್ಟೆಲ್ಲ ನಡೆದಾಗ 3 ದಿನಗಳು ಕಳೆದೇ ಹೋಗಿದ್ದವು. ಅಂದು ಗುರುಪತ್ನಿ ಹೇಳಿದಂತೆ ಕೊನೆಯ ದಿವಸ. ಉತ್ತುಂಕನು ಸಮಯಕ್ಕೆ ಸರಿಯಾಗಿ ಬಂದು ಓಲೆಗಳನ್ನು ಅರ್ಪಿಸಿದನು. ಅವಳು ಪ್ರೀತಿಯಿಂದ ಉತ್ತುಂಕನನ್ನು ಹರಸಿದಳು. ನಂತರ ಅನಾವಶ್ಯಕವಾಗಿ ತನಗೆ ಕಷ್ಟ ಕೊಟ್ಟ ತಕ್ಷಕನಿಗೆ ಬುದ್ಧಿ ಕಲಿಸಲು ಉತ್ತುಂಕ ಹಸ್ತಿನಾವತಿಗೆ ಬಂದನು. ಇನ್ನು ಮುಂದಿನ ಸಂಚಿಕೆಯಲ್ಲಿ ಉತ್ತುಂಕ ಹಸ್ತಿನಾವತಿಗೆ ತಕ್ಷಕನನ್ನು ಹುಡುಕಿಕೊಂಡು ಬಂದು ಏನು ಮಾಡಿದನು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿಯವರೆಗೂ Diya all in channel ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.